ಹೊರಬಿತ್ತು exit poll ಫಲಿತಾಂಶ. ಯಾವ ಪಕ್ಷಕ್ಕೆ ಯಾವ ಕ್ಷೇತ್ರ? ಚನ್ನಪಟ್ಟಣದಲ್ಲಿ ಕಮಾಲ್ ಮಾಡೋದ್ಯಾರು? ನಿನ್ನೆ ಜಾರ್ಖಂಡ್ ಮತ್ತು ಮಹಾರಾಷ್ಟ್ರ ಚುನಾವಣೆಗಳು ಮುಗಿದ ಬೆನ್ನಲ್ಲೇ exit poll ಫಲಿತಾಂಶ ಕೂಡ ಹೊರಬಿದ್ದಿದೆ. ಬರೀ ಜಾರ್ಖಂಡ್ ಮತ್ತು ಮಹಾರಾಷ್ಟ್ರದ ಚುನಾವಣೋತ್ತರ ಸಮೀಕ್ಷೆ ಅಷ್ಟೇ ಹೊರಬಿದ್ದಿಲ್ಲ, ಇದರ ಜೊತೆಗೆ ಕರ್ನಾಟಕದ ಮೂರು ಕ್ಷೇತ್ರಗಳ byelection exit poll ಕೂಡ ಹೊರಬಿದ್ದಿದೆ. ಹಾಗಾದ್ರೆ ಯಾವ ಕ್ಷೇತ್ರ ಯಾವ ಪಕ್ಷದ ಪಾಲಾಗುತ್ತೆ? ಚನ್ನಪಟ್ಟಣದಲ್ಲಿ ಚಕ್ರ ತಿರುಗಿಸೋದು ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದ ಮೂರು ಕ್ಷೇತ್ರಗಳ byelection ಆಡಳಿತಾರೂಢ congress ಹಾಗೂ bjp ಜೆಡಿಎಸ್ ಮೈತ್ರಿಗೆ ಪ್ರತಿಷ್ಠೆಯಾಗಿದೆ. ಮೂರು ಕ್ಷೇತ್ರಗಳಲ್ಲೂ ಮತದಾನ ಮುಗಿದಿದ್ದು ಫಲಿತಾಂಶ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಪ್ರಕಟವಾಗಲಿದೆ. ಈಗಾಗಲೇ byelection ಫಲಿತಾಂಶದ ಬಗ್ಗೆ ಕುತೂಹಲ ಸೃಷ್ಟಿಯಾಗಿದ್ದು ರಾಜಕೀಯ ಪಕ್ಷಗಳ ಪಡಸಾಲೆಯಲ್ಲಿ ನಾನಾ ಲೆಕ್ಕಾಚಾರ ಶುರುವಾಗಿದೆ. ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿದ್ದು ನವೆಂಬರ್ ಇಪ್ಪತ್ತ್ ಮೂರರಂದು ಪ್ರಕಟವಾಗಲಿರುವ ಫಲಿತಾಂಶದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಇದಕ್ಕೂ ಮೊದಲು ಚನ್ನಪಟ್ಟಣ ಹಾಗೂ ಶಿಗ್ಗಾವಿಯಲ್ಲಿ bjp ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಗೆದ್ರೆ ಸಂಡೂರಿನಲ್ಲಿ ಮತ್ತೆ congress ಗೆಲುವು ಸಾಧಿಸಬಹುದು ಎನ್ನುವ ಚರ್ಚೆಗಳು ನಡೆಯುತ್ತಿವೆ. ಇದರ ಮಧ್ಯೆ ಇದೀಗ ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಇಂಥದ್ದೇ ಭವಿಷ್ಯವನ್ನ ನುಡಿದಿವೆ. ಹೌದು ವೀಕ್ಷಕರೇ, ಪಿಮಾರ್ಕ್ ಸಮೀಕ್ಷೆ ಪ್ರಕಾರ ಮೂರು ಕ್ಷೇತ್ರಗಳ ಪೈಕಿ ಎನ್ಡಿಎ ಎರಡು ಹಾಗೂ congress ಒಂದು ಸ್ಥಾನ ಗೆಲ್ಲಲಿದೆ. ಆ ಮೂಲಕ ಚನ್ನಪಟ್ಟಣ ಹಾಗೂ ಶಿಗ್ಗಾವಿಯನ್ನ ಜೆಡಿಎಸ್ ಮತ್ತು bjp ವಶಪಡಿಸಿಕೊಳ್ಳುವ ಸಾಧ್ಯತೆಗಳಿವೆ. ಇನ್ನ ಸಂಡೂರು ಕ್ಷೇತ್ರ ಕೈವಶವಾಗುವ ಸಾಧ್ಯತೆಗಳಿವೆ. ಆಡಳಿತಾರೂಢ congress ಮೂರು ಸ್ಥಾನಗಳಲ್ಲಿ ಗೆಲ್ಲುವ ನಿರೀಕ್ಷೆಯಲ್ಲಿದ್ರೆ ಇತ್ತ bjp ಜೆಡಿಎಸ್ ಮೈತ್ರಿ ಕೂಡ ಮೂರಕ್ಕೆ ಮೂರು ಕ್ಷೇತ್ರದಲ್ಲೂ ಗೆದ್ದೆ ಗೆಲ್ತೀವಿ ಅಂತ ಹೇಳ್ತಿತ್ತು. ಶಿಗ್ಗಾವಿ ಚನ್ನಪಟ್ಟಣದಲ್ಲಿ ಗೆಲುವು ಪಕ್ಕಾ. ಇನ್ನ ಸಂಡೂರಿನಲ್ಲಿ ಈ ಬಾರಿ ಹೊಸ ಬದಲಾವಣೆ ಬಯಸಿ ಜನ ಎನ್ಡಿಎಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋ ವಿಶ್ವಾಸದಲ್ಲಿ bjp ನಾಯಕರಿದ್ದಾರೆ. byelection ನಡೆದಿರುವ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ಕ್ಷೇತ್ರಗಳಲ್ಲಿ ಈ ಮೊದಲು ಕ್ರಮವಾಗಿ ಜೆಡಿಎಸ್, bjp ಹಾಗೂ congress ಶಾಸಕರಿದ್ರು. ಅದೇ ರೀತಿ ಈಗ ನಡೆದಿರುವ ಉಪಚುನಾವಣೆಯಲ್ಲಿ ಮೂರು ಪಕ್ಷಗಳಿಗೆ ತಲಾ ಒಂದೊಂದು ಸೀಟು ಸಿಗೋ ಸಾಧ್ಯತೆ ಇದೆ ಅಂತೇಳಿ ಗುಪ್ತಚರ ವಿಭಾಗ ಅಂದಾಜಿಸಿದೆ ಎನ್ನಲಾಗ್ತಿದೆ. ಶಿಗ್ಗಾವಿಯಲ್ಲಿ bjp, ಸಂಡೂರಿನಲ್ಲಿ congress ಮತ್ತು ಚನ್ನಪಟ್ಟಣದಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ಮುನ್ನಡೆ ಸಿಗುತ್ತೆ ಅಂತೇಳಿ ಗುಪ್ತಚರ ವಿಭಾಗ ನೀಡಿರುವ ವರದಿ ಹೇಳುತ್ತಿದೆ ಎನ್ನಲಾಗ್ತಿದೆ. ಈ exit poll ಫಲಿತಾಂಶ ನಿಜವೇ ಆದ್ರೆ ಈ ಮೊದಲು ಯಾವ ಪಕ್ಷದ ಬತ್ತಳಿಕೆಯಲ್ಲಿ ಯಾವ ಕ್ಷೇತ್ರಗಳಿದ್ವೋ ಅವೇ ಕ್ಷೇತ್ರಗಳನ್ನ byelection ಅಲ್ಲಿ ಪಡೆದುಕೊಳ್ಳುವಂತಾಗುತ್ತೆ. ಇದರಲ್ಲಿ ಯಾರಿಗೂ ಲಾಸ್ ಇಲ್ಲ, ಯಾರಿಗೂ ಲಾಭವಿಲ್ಲ ಅನ್ನೋ ಲೆಕ್ಕಾಚಾರಗಳು ನಡೆಯುತ್ತಿವೆ. ಮತ್ತೊಂದು ಕಡೆ ಚನ್ನಪಟ್ಟಣ ಜೆಡಿಎಸ್ ಪಾಲಾಗುತ್ತೆ ಅಂತೇಳಿ ಪಿಮಾರ್ಕ್ಸ್ exit poll ಸಮೀಕ್ಷೆ ಭವಿಷ್ಯ ನುಡಿಯುತ್ತಿದ್ರು. ಚನ್ನಪಟ್ಟಣದಲ್ಲಿ ಕೊನೆ ಸುತ್ತಿನವರೆಗೂ ಸೋಲು ಗೆಲುವಿಗಾಗಿ cp yogeshwar ಮತ್ತು nikhil kumaraswamy ನಡುವೆ ಸೆಣಸಾಟ ನಡೆಯಲಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದೇನೇ ಇದ್ರೂ exit poll ಫಲಿತಾಂಶವೇ ಅಂತಿಮವಲ್ಲ. ಅದೆಷ್ಟೋ ಸಲ exit poll ಸಮೀಕ್ಷೆಗಳು ಸುಳ್ಳಾಗಿರೋ ಉದಾಹರಣೆಗಳು ಇವೆ. ಹೀಗಾಗಿ ನವೆಂಬರ್ ಇಪ್ಪತ್ತ್ ಮೂರರಂದು ಹೊರಬೀಳುವ ಅಂತಿಮ ಫಲಿತಾಂಶದವರೆಗೂ ಎಲ್ಲರೂ ಕಾಯಲೇಬೇಕು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.